ಎಲ್ಲರಿಗೂ ರಾಹು ಅಂದರೆ ಭಯ. ಯಾಕಂದರೆ ಇದನ್ನು ಅತ್ಯಂತ ದುಷ್ಟ ಮತ್ತು ಕ್ರೂರ ಗ್ರಹ ಅಂತ ಪರಿಗಣಿಸಲಾಗತ್ತೆ ರಾಹು ಗ್ರಹವನ್ನು. ರಾಹು ಸಂಚಾರ ಯಾವಾಗಲೂ ಲಾಭದಾಯಕವಾಗಿರೋದಿಲ್ಲ, ಸ್ವಲ್ಪ ಕಷ್ಟ, ನಷ್ಟ, ತೊಂದರೆ ಬರುವಂಥದ್ದು ಇದ್ದೇ ಇರುತ್ತೆ. ಆದರೆ ಈಗ ರಾಹುವಿನ ಕೃಪೆ ಇದ್ದರೆ ಶ್ರೀಮಂತ ಮತ್ತು ಪ್ರಸಿದ್ಧನಾಗೋದಕ್ಕೆ ಸಾಧ್ಯ. ನೋಡಿ ಹೇಗಂತಂದರೆ ಇದು ವಿರುದ್ಧವಾಗಿದೆ. ಆದರೆ ಇಲ್ಲಿ ರಾಹು ಕೃಪೆ ಇರೋದ್ರಿಂದ ನೀವು ಶ್ರೀಮಂತರಾಗೋದಕ್ಕೆ ಸಾಧ್ಯವಾಗುತ್ತೆ. ವೈದಿಕ ಜ್ಯೋತಿಷ್ಯದಲ್ಲಿ ರಾಹುವನ್ನು ನೆರಳು ಗ್ರಹ ಅಂತ ಪರಿಗಣಿಸಲಾಗತ್ತೆ. ರಾಹು ಯಾವಾಗಲೂ ಹಿಂದುಳಿದ ವಕ್ರ ರೇಖೆಯಲ್ಲಿ ಪ್ರಯಾಣಿಸ್ತಾ ಇರ್ತಾನೆ, ವಕ್ರವಾಗಿ ಪ್ರಯಾಣ ಮಾಡ್ತಾನೆ. ರಾಹು ಸುಮಾರು 18 ತಿಂಗಳುಗಳ ಕಾಲ ಒಂದು ರಾಶಿಯಲ್ಲಿ ಸಂಚರಿಸ್ತಾನೆ. ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಬದಲಾವಣೆ ಆಗಬೇಕು ಅಂದರೆ 18 ತಿಂಗಳ ಕಾಲ ಸಮಯವನ್ನು ತೆಗೆದುಕೊಳ್ತಾನೆ. ಈಗ ಪ್ರಸ್ತುತ ರಾಹು ಗುರುವಿನ ರಾಶಿಯಾದ ಮೀನ ರಾಶಿಯಲ್ಲಿ ಸಂಚರಿಸ್ತಾ ಇದ್ದಾನೆ. ಕಳೆದ ವರ್ಷ ಅಕ್ಟೋಬರ್ನಲ್ಲಿ ರಾಹು ಮೀನ ರಾಶಿಯನ್ನು ಪ್ರವೇಶ ಮಾಡಿದ್ದಾನೆ. ಹೀಗಾಗಿ 2024ರ ಇಡೀ ವರ್ಷ ರಾಹು ಮೀನರಾಶಿಯಲ್ಲೇ ಇರ್ತಾನೆ. ಮುಂದೆ 2025ರಲ್ಲಿ ರಾಶಿಯನ್ನು ಬದಲಾಯಿಸ್ತಾನೆ. 2024ರಲ್ಲಿ ರಾಹು ಮೀನರಾಶಿಯಲ್ಲಿ ಸಂಚರಿಸೋದ್ರಿಂದ ಕೆಲವು ರಾಶಿಯವರಿಗೆ ರಾಹುವಿನ ಕೃಪೆಯಿಂದ ವಿದೇಶಕ್ಕೆ ಹೋಗುವ ಅವಕಾಶಗಳು ಕೂಡ ದೊರೀತವೆ. ಹಾಗಾದರೆ ಅದೃಷ್ಟದ ರಾಶಿಗಳು ಯಾರು, ರಾಹುವಿನ ಕೃಪೆ ಇರುವಂಥ ಅದೃಷ್ಟದ ರಾಶಿಗಳು ಯಾರು ಅಂತ ನೋಡ್ತಾ ಹೋಗೋಣ. ಮೇಷರಾಶಿ. 2024ರ ಉದ್ದಕ್ಕೂ ರಾಹು ಮೇಷರಾಶಿಯ 12ನೇ ಮನೆಯಲ್ಲೇ ಪ್ರಯಾಣ ಮಾಡ್ತಾನೆ. ಹೀಗಾಗಿ ಮೇಷರಾಶಿಯವರಿಗೆ ಈ ವರ್ಷ ಬಹಳ ತುಂಬ ಚೆನ್ನಾಗಿದೆ. ಈ ರಾಶಿಯವರು, ಮೇಷರಾಶಿಯವರು ಜನರು ತಮ್ಮ ವೃತ್ತಿ ಜೀವನದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೀತಾರೆ. ನೀವು ಯಾವುದೇ ಕೆಲಸ ಕೈ ಹಾಕಿ, ನೀವು ಯಾವುದೇ ಕೆಲಸ ಮಾಡ್ತಾ ಇರಲಿ, ಯಾವುದೇ ಕ್ಷೇತ್ರದಲ್ಲಿರಲಿ, ಅಲ್ಲಿ ನೀವು ಒಳ್ಳೆ ಫಲವನ್ನು ಪಡಿತೀರಿ. ಹಾಗೆ ವಿದೇಶಕ್ಕೆ ಹೋಗುವ ಆಸೆ ಇದ್ದರೆ ಈ ವರ್ಷ ನಿಮಗೆ ಅವಕಾಶ ಸಿಗತ್ತೆ ಖಂಡಿತವಾಗ್ಲೂ ಕೂಡ. ಕೆಲವರಿಗೆ ವಿದೇಶದಿಂದ ಉತ್ತಮ ಉದ್ಯೋಗಾವಕಾಶಗಳು ಬರುವಂತಹ ಸಾಧ್ಯತೆಗಳು ಕೂಡ ಮೇಷರಾಶಿಯವರಿಗೆ ಒದಗಿ ಬರುತ್ತೆ. ಹಾಗಾಗಿ ರಾಹುವಿನ ಕೃಪೆ ಮೇಷರಾಶಿಯವರ ಮೇಲೆ ಈ ವರ್ಷದ ಉದ್ದಕ್ಕೂ ಕೂಡ ಇರುತ್ತೆ. ಇನ್ನು ಮಿಥುನ ರಾಶಿ. ರಾಹು ಮಿಥುನ ರಾಶಿಯ 10ನೇ ಮನೆಯಲ್ಲಿ ಸಾಕ್ತಾ ಇದ್ದಾನೆ. ಹೀಗಾಗಿ 2024ರಲ್ಲಿ ಈ ಮಿಥುನ ರಾಶಿಯವರಿಗೆ ವಿದೇಶಕ್ಕೆ ಹೋಗುವ ಅವಕಾಶಗಳಿದೆ. ನೀವು ಜೀವನದಲ್ಲಿ ಅನೇಕ ಸಕಾರಾತ್ಮಕ, ಧನಾತ್ಮಕ ಫಲಿತಾಂಶಗಳನ್ನು ಪಡಿತೀರಿ. ವೃತ್ತಿಪರವಾಗಿ ಈ ವರ್ಷ ಪ್ರಗತಿಗೆ ಕೆಲವು ಉತ್ತಮ ಅವಕಾಶಗಳಿವೆ. ಅಂದರೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ, ನಿಮ್ಮ ವೃತ್ತಿ ಜೀವನದಲ್ಲಿ ಒಳ್ಳೊಳ್ಳೆ ಅವಕಾಶಗಳು ನಿಮಗೆ ಬಂದೊದಗ್ತವೆ. ಉದ್ಯೋಗದ ನಿಮಿತ್ತ ವಿದೇಶ ಪ್ರವಾಸ ಕೈಗೊಳ್ಳೋದಕ್ಕೆ ಬಹಳ ಅವಕಾಶಗಳು ಕೂಡ ಹೆಚ್ಚಾಗಿದೆ. ಅಂದರೆ ಕೆಲಸದ ವಿಚಾರವಾಗಿ ನೀವು ವಿದೇಶಕ್ಕೆ ಹೋಗುವ ಸಾಧ್ಯತೆ ಕೂಡ ಇದೆ. ಮತ್ತು ವೃತ್ತಿ ಜೀವನ ಬಹಳ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ ಈ ವರ್ಷ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯ 9ನೇ ಮನೆಯಲ್ಲಿ ರಾಹು 2024ರ ಇಡೀ ವರ್ಷ ಪ್ರಯಾಣ ಮಾಡ್ತಾನೆ. 9ನೇ ಮನೆಯಲ್ಲಿ ರಾಹು ಕರ್ಕ ರಾಶಿಯವರಿಗೆ ವಿದೇಶಕ್ಕೆ ಹೋಗುವ ಅವಕಾಶವನ್ನು ನೀಡ್ತಾನೆ. ಕೆಲಸದ ನಿಮಿತ್ತ ಆಗಾಗ ವಿದೇಶ ಪ್ರವಾಸ ಮಾಡಬೇಕಾಗಿ ಕೂಡ ಕರ್ಕಾಟಕ ರಾಶಿಯವರಿಗೆ ಅವಕಾಶ ಒದಗಿ ಬರಬಹುದು. ವಿದೇಶಗಳಿಗೆ ಸಂಬಂಧಿಸಿದ ವ್ಯಾಪಾರ ಮಾಡುವಂಥವರು ಅಥವಾ ಯಾವುದಾದ್ರೂ ಕೆಲಸ ಮಾಡುವಂಥವರು, ಅಂದರೆ ವಿದೇಶದ ಸಂಪರ್ಕ ಇಟ್ಕೊಂಡು ಕೆಲಸ ಮಾಡುವಂಥವರು ಈ ವರ್ಷದಲ್ಲಿ ಉತ್ತಮ ಆರ್ಥಿಕ ಲಾಭಗಳನ್ನು ಪಡಿತಾರೆ. ಜೊತೆಗೆ ಸಂಪೂರ್ಣ ಯಶಸ್ಸು ಕೂಡ ರಾಹುವಿನ ಆಶೀರ್ವಾದ ಸಂಪೂರ್ಣವಾಗಿರೋದ್ರಿಂದ ನಿಮಗೆ ಯಶಸ್ಸು ಕೂಡ ಸಿಗತ್ತೆ. ಮುಖ್ಯವಾಗಿ ಅದೃಷ್ಟದ ಬೆಂಬಲ ಈ ವರ್ಷ ಪೂರ್ತಿ ಕರ್ಕಾಟಕ ರಾಶಿಯವರಿಗೆ ಇರುತ್ತೆ. ಅಂದರೆ ಈ ಕರ್ಕಾಟಕ ರಾಶಿಯವರಿಗೆ ಆರ್ಥಿಕ ಬಲ ಚೆನ್ನಾಗಿದೆ, ಹಣಕಾಸಿನ ವ್ಯವಹಾರ ಬಹಳ ಚೆನ್ನಾಗಿದೆ, ಚೆನ್ನಾಗಿ ಕೈ ಹಿಡಿಯುತ್ತೆ. ಒಟ್ಟಾರೆಯಾಗಿ ರಾಹುವಿನ ಈ ಒಂದು ರಾಹುವಿನ ಕೃಪೆಯಿಂದಾಗಿ ಮೇಷರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ ಈ ಮೂರು ರಾಶಿಯವರಿಗೂ ಕೂಡ 2024ರ ಇಡೀ ವರ್ಷ ಆರ್ಥಿಕವಾಗಿ ಮತ್ತು ವೃತ್ತಿ ಜೀವನದಲ್ಲಿ ಮತ್ತು ವಿದೇಶಕ್ಕೆ ಹೋಗುವಂಥ ಅವಕಾಶವನ್ನು ಪಡೆದುಕೊಳ್ತಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.